ಆ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಏನೇ ಒಂದು ಗರ್ಭಗುಡಿ ಹಿಂಭಾಗದಲ್ಲಿ ಇಲ್ಲಿ ಶಿವನ ಒಂದು ಪ್ರತಿಮೆಯನ್ನ ಕಾಣಬಹುದು. ಇಲ್ಲಿ ಆ ಈ ಮರದ ಹೆಸರೇನಣ್ಣ?
ನಾಗಸಂಪಿಗೆ ಮರ,
ಹಾ, ನಾಗಸಂಪಿಗೆ ಮರ ಅಂತ ಕರೀತಾರೆ ಇದಕ್ಕೆ. ಸೊ ಇಲ್ಲಿ ನಮ್ಮ ತಮ್ಮಡಪ್ಪ ಅವರು ಸರ್ ಇದ್ರಲ್ಲಿ ಒಂದು ವಿಶೇಷ ಅದ ಅಂದ್ಬಿಟ್ಟು ನೋಡಿ ಈ ಹೂವನ್ನ ಎತ್ಕೊಂಬತ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ತಮ್ಮಡಪ್ಪ ಅವರೇ.
ನಾಗಸಂಪಿಗೆ ಮರ ಇದು.
ನಾಗಸಂಪಿಗೆ ಮರ, ಓಕೆ.
ಇದೆಲ್ಲ ಜಾಗಲೆಲ್ಲ ಉತ್ಪತ್ತಿ ಆಗುದಿಲ್ಲ ಸರ್.
ಎಲ್ಲ ಜಾಗದಲ್ಲೂ ಬರಲ್ಲ, ಆ, ಇಲ್ಲಿ ವಿಶೇಷವಾದ ಸ್ಥಳ, ಸ್ವಾಮಿಯವ್ರು ನೆಲೆಸಿರ್ತಕ್ಕಂಥ ಸ್ಥಳಗಳಲ್ಲಿ ಬರೋದು.
ಹಾ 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 ಕೆಲ ಜಾಗದಲ್ಲಿ ಮಾಡ್ತಾರೆ. ಹೌದು ಸರ್.
ಅದ್ಭುತ ಅದ್ಭುತ ಅದ್ಭುತ. ನೋಡಿ ಬಂಧುಗಳೇ, ಸೊ ಲಾಸ್ಟ್ ಟೈಮ್ ಇದೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಹ್ಮ್, ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಏನು ಇದಕ್ಕೆ ನ್- ನಾಗಸಂಪಿಗೆ ಮರ ಅಂತ ಕರೀತಾರೆ. ನಾಗ ನಾಗ ಅಂದ್ರೆ ಹಾವು. ನೋಡಿ ಇಲ್ಲಿ ಸರ್ಪದ ಆಕಾರದಲ್ಲಿ ಇಲ್ಲಿ ನಾವು ಹೂವನ್ನ ನೋಡಬಹುದು. ಸೊ ಇಲ್ಲಿ ಕೆಳಗಡೆ ಲಿಂಗು, ಲಿಂಗುವಿನ ವೀಕ್ಷಣೆ ಸಿಗುತ್ತೆ. ತಾವು ವೀಕ್ಷಣೆ ಮಾಡಿ. ಇಲ್ಲಿ ಲಿಂಗು ಇದೆ. ಸೊ ಲಿಂಗುವಿನ ಮೇಲೆ ಏನು ಈ ಒಂದು ಸರ್ಪ ಬಂದು ಬಾಗಿಕೊಂಡ ಹಾಗೆ ಈ ಹೂವನ್ನ ನಾವು ಕಾಣಬಹುದು. ಸೊ ಇಲ್ಲಿ ನಮ್ಮ ತಮ್ಮಡಪ್ಪವರು ಹೇಳಿದ ಹಾಗೆ ಆ, ಎಲ್ಲಂದ್ರಲ್ಲಿ ಇದು ಬೆಳೆಯೋದಿಲ್ಲ ಸರ್. ಇಲ್ಲಿ ವಿಶೇಷವಾದಂತಹ ಏನು ಆ ದೇವ ಸಂಕುಲಗಳು ಅಡಗಿರುವ ಸ್ಥಳಗಳಲ್ಲಿ ಮಾತ್ರ ಈ ಒಂದು ನಾಗಸಂಪಿಗೆ ಮರ ಬೆಳೆಯೋದು.
ದೇವಸ್ಥಾನದಲ್ಲಿ ಮಾಡ್ತಾರೆ ಸರ್.
ಆ, ಇದಕ್ಕೆ ನಾಗಲಿಂಗ ಸಂ ಆ, ಸಂಪಿಗೆ ಮರ ಅಂತಲೂ ಕರೀತಾರೆ. ಸೊ ಇದರ ಒಂದು ವಿಶೇಷವನ್ನ ನಾನು ಈ ಒಂದು ವಿಡಿಯೋದಲ್ಲಿ ಸಮರ್ಪಣೆ ಮಾಡಿರ್ತೀನಿ. ಮಲೆ ಮಹದೇಶ್ವರನ ಭಕ್ತಾದಿಗಳು ದಯವಿಟ್ಟು ಈ ಒಂದು ಆ, ನಾಗಲಿಂಗ ಸಂಪಿಗೆ ಮರಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ನೋಡ್ರಿ, ಪ್ರಕೃತಿ ಎಷ್ಟು ವಿಸ್ಮಯ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ, ನಮಗೆ ಎಷ್ಟೊಂದು ಏನೋ ಹೂವಿರ್ಬೋದು, ಆಮೇಲೆ ಮರ ಗಿಡಗಳಿರ್ಬೋದು. ಸೊ ಇದರಲ್ಲೇ ನಮಗೆ ವಿಶೇಷವಾದ ಒಂದು ಆ, ಸ್ವಾಮಿಯವರ ದರ್ಶನಗಳು ಸಿಗುತ್ತೆ ಅನ್ನೋದಿರ್ಲಿಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾವು ವೀಕ್ಷಣೆ ಮಾಡ್ಬೋದು. ಒಂದು ಲಿಂಗು ಇದೆ, ಅದರ ಮೇಲೆ ಸರ್ಪ ಬಂದು ಬಾಗಿಕೊಂಡ ಆಕಾರದಲ್ಲಿದೆ.
ಬಾಗಿಕೊಂಡಾಗ.
ಎಷ್ಟು ಅದ್ಭುತವಾದ ವೀಕ್ಷಣೆ ಸಿಗ್ತಾ ಇದೆ ಅಂದರೆ ತಾವು ಗಮನಿಸ್ತಾ ಇದ್ದಾರೆ ಬಂಧುಗಳೇ. ನಾಗಲಿಂಗ ಸಂಪಿಗೆ ಮರ ಅಂತಲೂ ಕರೀತಾರೆ, ಇಲ್ಲ ನಾಗಸಂಪಿಗೆ ಮರ ಅಂತಲೂ ಸಾರ್ಟಾಗಿ ಕರೀತಾರೆ. ಹಾಂ, ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಆ, ಏನು ಸ್ವಾಮಿಯವರ ಆ ಸ್ಥಾನದಲ್ಲಿ ಈ ಒಂದು ಮರವನ್ನು ನಾವು ಕಾಣಬಹುದು. ಸೊ ನಮ್ಮ ತಮ್ಮಡಪ್ಪವರು ನೋಡಿ ನಿಮಗೋಸ್ಕರ ಈ ಹೂವನ್ನ <laughs> ತಂದು ಕೊಟ್ಟಿದ್ದಾರೆ. ಶಿವನ ಆಸ್ಥಾನದಲ್ಲಿ ಈ ಒಂದು ನಾಗಲಿಂಗ ಸಂಪಿಗೆ ಮರವನ್ನ ನಾವು ಕಾಣಬಹುದು. ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿ ಇಂತಹ ಒಂದು ಅದ್ಭುತವಾದ ಒಂದು ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ರಪ್ಪ.